ಮೌನಿ ನೂರು ವರ್ಷಗಳಿಗೊಮ್ಮೆ ಬರುವ ಅಮಾವಾಸ್ಯೆ, ಶ್ರೀಮತಿ ಯಶೋಧಾ ಪ್ರಕಾಶ್ ಅಭಿಪ್ರಾಯ. ಮೌನಿ ಅಮಾವಾಸ್ಯೆ ಅನ್ನುವುದು ನೂರು ವರ್ಷಗಳಿಗೊಮ್ಮೆ ಬರುವಂತಹ ವಿಶೇಷ ಅಮಾವಾಸ್ಯೆಯಾಗಿದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧಾ ಪ್ರಕಾಶ್ ರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಮೌನಿ ಅಮಾವಾಸ್ಯೆಯ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮಾಘ ಕೃಷ್ಣ ಅಮಾವಾಸ್ಯೆಯನ್ನ ಮೌನಿ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಒಂದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತಾ ಇರುವ ಮಹಾಕುಂಭ ಮೇಳದಲ್ಲಿ ಈ ಅಮೃತ ಸ್ನಾನ ಮಾಡುವ ದಿನಗಳಲ್ಲಿ ಈ ದಿನ ಅತ್ಯಂತ ಶ್ರೇಷ್ಠವಾಗಿದೆ ಅಂತ ನಂಬಲಾಗಿದೆ. ಮೌನಿ ಅಮಾವಾಸ್ಯೆಯಂದು ನದಿಯ ನೀರು ಅಮೃತಕ್ಕೆ ಸಮನಾಗಿರುತ್ತೆ. ಹೀಗಾಗಿ ಇದೇ ದಿನ ಅಮೃತ ಸ್ನಾನ ಮಾಡಬೇಕು ಎನ್ನುವುದು ಭಕ್ತರ ನಂಬಿಕೆಯಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾಕುಂಭಮೇಳದ ವಿಶೇಷತೆ ಬಗ್ಗೆ ತಿಳಿಸಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಲೀಲಾವತಿ, ಸೌಮ್ಯ, ವಿಜಯಲಕ್ಷ್ಮಿ, ಸುಮನ್ ಕೋಟೇಶ್ವರ್, ರಶ್ಮಿ ವಸಂತ್, ಯತೀಶ್ ಎಂ ಸಿದ್ದಾಪುರ್, ಕೃಷ್ಣವೇಣಿ, ಶೈಲಜಾ, ಜಯಮ್ಮ, ಸಂಗೀತ, ಗೀತಾಲಕ್ಷ್ಮಿ, ನಾಗರತ್ನಮ್ಮ, ವೀರಮ್ಮ, ಶಾರದಮ್ಮ, ಮಾಣಿಕ್ಯ ಸತ್ಯನಾರಾಯಣ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ನಮಾಮಿ ಶಂಕರ ಶಿವ ಶಂಕರ ಶಂಭೋ ಜಯ ಶಿವ ಶಂಕರ ನಮಾಮಿ ಶಂಕರ ಶಿವ ಶಂಕರ ಶಂಭೋ ಜಯ ಶಿವ ಶಂಕರ ನಮಾಮಿ ಶಂಕರ ಶಿವ ಶಂಕರ ಶಂಭೋ ಜಯ ಶಿವ ಶಂಕರ ನಮಾಮಿ ಶಂಕರ ಶಿವ ಶಂಕರ ಶಂಭೋ ಶಿವ ಶಂಕರ ಶಂಭೋ ಶಿವ ಶಂಕರ ಶಂಭೋ ಹೇ ಗಿರಿಜಾಪತೆ ಭವಾನಿ ಶಂಕರ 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 ಶಿವ ಶಂಕರ ಶಂಭೋ ಶಿವ ಶಂಕರ ಶಂಭೋ ಶಿವ ಶಂಭೋ ಶಿವಶಂಕರ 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 ಶಂಭೋ. ಜಯ ಶಿವಶಂಕರ ನಮಾಮಿ ಶಂಕರ ಶಿವಶಂಕರ ಶಂಭೋ. ಜಯ ಶಿವಶಂಕರ ನಮಾಮಿ ಶಂಕರ ಶಿವಶಂಕರ ಶಂಭೋ. ಜಯ ಶಿವಶಂಕರ ನಮಾಮಿ ಶಂಕರ ಶಿವಶಂಕರ ಶಂಭೋ. ಜಯ ಶಿವಶಂಕರ ನಮಾಮಿ ಶಂಕರ.
ನನ್ನ ತಾಯಿಯು ಕೇಳದೆಯೇ ನೀನೆಲ್ಲ ಕೊಡುವೆಯು, ನೀನೆ ನನ್ನ ತಾಯಿಯು. ಈ ಬಾಳ ಬವಣೆಯ ಕಂಡು ನಗುವೆಯು, ಈ ಬಾಳ ಬವಣೆಯ ಕಂಡು ನಗುವೆಯು. ಬಲ್ಲೆ ಈ ಜಗಮಾಯೆಯು, ಬಲ್ಲೆ ಈ ಜಗಮಾಯೆಯು. ಯಾವ ರೂಪದಿ ಬಂದು ನಿಲುವೆಯು, ಯಾರು ಹರಿಯಬಲ್ಲರು. ಜೀವಿಗಳ ನೀ ಪೊರೆವ ಪರಿಯನು ಯಾರು ತಿಳಿಯಬಲ್ಲರು, ಯಾರು ಹರಿಯಬಲ್ಲರು, ಯಾರು ತಿಳಿಯಬಲ್ಲರು. ತಾಯಿ ನೀನೇ ಹಗಲು ಇರುಳು ಕಾಯಬೇಕು ನಮ್ಮ. ರೂಪಿಣ್ಯೈ ಸುಖಾಯೈ ಸತತಂ ನಮಃ. ಕಲ್ಯಾಣ್ಯೈ ಪ್ರಣತಾಂ ವೃದ್ಧ್ಯೈ ಸಿದ್ಧ್ಯೈ ಕುರ್ಮೋ ನಮೋ ನಮಃ. ನೈಋತ್ಯೈ ಭೂಭೃತಾಂ ಲಕ್ಷ್ಮ್ಯೈ ಶರ್ವಾಣ್ಯೈ ತೇ ನಮೋ ನಮಃ. ದುರ್ಗಾಯೈ ದುರ್ಗಪಾರಾಯೈ ಸಾರಾಯೈ ಸರ್ವಕಾರಿಣ್ಯೈ ಖ್ಯಾತ್ಯೈ ತಥೈವ ಕೃಷ್ಣಾಯೈ ಧೂಮ್ರಾಯೈ ಸತತಂ ನಮಃ. ಅತಿಸೌಮ್ಯಾತಿರೌದ್ರಾಯೈ ನತಾಸ್ತಸ್ಯೈ ನಮೋ ನಮಃ. ನಮೋ ಜಗತ್ಪ್ರತಿಷ್ಠಾಯೈ ದೇವ್ಯೈ ಕೃತ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಿವ್ಯತ್ರಯರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಮಾತಾಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಎಲ್ಲರಿಗೂ.
ನನ್ನ ನಮಸ್ಕಾರಗಳು. ಈ ದಿನ ವಿಶೇಷ ಏನಂದ್ರೆ ಮೌನಿ ಅಮಾವಾಸ್ಯೆ ಅಂತ. ಮೌನಿ ಅಮಾವಾಸ್ಯೆ ಅಂದ್ರೆ ಈ ಅಮಾವಾಸ್ಯೆ ಬರೋದೇ ನೂರು ವರ್ಷಕ್ಕೊಂದ್ಸರಿ ಅಂತೆ. ಮತ್ತೆ ಈ ಅಮಾವಾಸ್ಯೆ ಬಂದು ರಿಪೀಟ್ ಆಗ್ಬೇಕಂದ್ರೆ ನೂರು ಮತ್ತೆ ನೂರು ವರ್ಷ ಬರ್ಬೇಕಂತೆ. ಆ ನೂರು ವರ್ಷ ಬರೋವರೆಗೂ ನಾವೆಲ್ಲ ಇರೋದು ಇಲ್ಲ, ನೋಡೋದು ಇಲ್ಲ. ಅದು ಯಾರಿಗಿರುತ್ತೆ ಅದು ಪುಣ್ಯ. ಮತ್ತೆ ಇನ್ನೊಂದು ವಿಶೇಷ, ಈಗ ಪ್ರಯಾಗ್ರಾಜ್ನಲ್ಲಿ ನಡೀತಿರೋ ಮಹಾಕುಂಭಮೇಳ, ಅದು ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ನಡೀತಾ ಇದ್ದಂತೆ. ಅದು ಈ ಸರಿನೇ ಬಂದೈತೆ ಮಹಾಕುಂಭಮೇಳ. ಕುಂಭಮೇಳ ಅಂದ್ರೇನೆ ಅದಕ್ಕೊಂದು ಇತಿಹಾಸ ಪುರಾಣಗಳಲ್ಲಿ ಹೇಳೋದೇನಂದ್ರೆ, ಆ ಸಮುದ್ರ ಮಂಥನ ಮಾಡೋ ಟೈಮಲ್ಲಿ ಅಮೃತ ಬಿಂದಿಗೆ ಎಲ್ಲೆಲ್ಲ ಎಲ್ಲ ಬಂದು, ರತ್ನ ಮುತ್ತು ಬೇರೆ ಬೇರೆ ಎಲ್ಲ ಬಂದು, ಆಗ ಅಮೃತ ಬಿಂದಿಗೆ ಹೊರಗೆ ಬಂತು. ಅದು ಬಂದ ತಕ್ಷಣ ತಗೋಬೇಕಂದ್ರೆ ಎಲ್ಲಾರು ದೇವತೆಗಳು ಅಸುರ ರಾಕ್ಷಸರಿಬ್ರು ಅದು ಮಥನ ಮಾಡ್ತಿದ್ರ.
ವಾಸುಕಿ.
ಅಮೃತ ಬೇಕು ಅಂದ ತಕ್ಷಣ ಬಂದ ತಕ್ಷಣ ಎಲ್ಲರನ್ನು ಕಿತ್ತಾಡಕ್ ನಿಂತ್ಕೊಂಡ್ರು, ನನಗ್ ಬೇಕು ನಿನಗ್ ಬೇಕು ಅಂತ. ಅವಾಗ ಏನ್ ಮಾಡಿದ್ನಂತೆ, ಜಯಂತ ಅನ್ನೋ ದೇವೇಂದ್ರನ್ ಮಗ ತಗೊಂಡು ಓಡೋಗ್ಬಿಟ್ನಂತೆ. ಇವ್ರು ಯಾರಿಗೂ ಸಿಗ್ಬಾರ್ದು, ಇದು ನನಗೂ ನಿನಗೂ ಬೇಕಂತ ಕಿತ್ತಾಡ್ಕೊಂತ ಎಲ್ಲ ಚೆಲ್ಲೋದ್ರೆ ಏನ್ ಮಾಡ್ಬೇಕು ಅಂತ. ಆತ ಹೋಗ್ತಿರ್ಬೇಕಾದ್ರೆ ಒಂದು ನಾಲ್ಕು ಹನಿ ನಮ್ ಭೂಮಿ ಮೇಲೆ ಬಿದ್ದಿತ್ತಂತೆ. ಅದು ನಾಲ್ಕು ಕಡೆ ಬಿದ್ದಿತ್ತಂತೆ. ಪ್ರಯಾಗ್ರಾಜ್ ಒಂದ್ ಕಡೆ, ಮೊದಲಿಗೆ ಅಲಹಾಬಾದ್ ಅಂತ ಅದ್ರ ಹೆಸರಂತದು, ಅಲ್ಲೊಂದ್ ಕಡೆ, ಆಮೇಲೆ ನಾಸಿಕ್ ಅಂತ, ಮತ್ತೆ ಉಜ್ಜಯಿನಿ ಅಂತ, ಮತ್ತೆ ಹರಿದ್ವಾರ, ನಾಲ್ಕು ಕಡೆ ಇದು ನಾಲ್ಕು ಹನಿ ಬಿದ್ದಿತ್ತಂತೆ. ಆದ್ರಿಂದ ಅದು ಬಹಳ ಪುಣ್ಯಕ್ಷೇತ್ರ, ಪುಣ್ಯ ನದಿಗಳು ಅದು. ಆ ನದಿಗಳಲ್ಲಿ ಆ ಹನಿ ಬಿದ್ದಿದ್ರಿಂದ ನಾವು ಏನಾದ್ರೂ ಆ ನದಿಗಳಲ್ಲಿ ಸ್ನಾನ ಮಾಡಿದ್ರೆ, ಈ ಕುಂಭಮೇಳ ಅಂತಲ್ಲ, ಯಾವಾಗ ಸ್ನಾನ ಮಾಡಿದ್ರು ನಾವು ಮಾಡಿದ ಪಾಪಗಳೆಲ್ಲ ಹೊರಟೋಗ್ತವೆ ಅಂತ ಹೇಳ್ತಾರೆ.
ಅಲ್ಲಿ ಅದೇ ಜಾಗದಲ್ಲಿ ಮಾಡಿದ್ದಾರೆ.
ಅದು ಈ ಟೈಮು ಈ ಕುಂಭಮೇಳ ಬರೋದು ಇದು ನಾಲ್ಕು ಸಾರಿ ಬರುತ್ತೆ ಅಂತ. ನಾಲ್ಕು ವರ್ಷಕ್ಕೊಂದ್ಸಾರಿ ಕುಂಭಮೇಳ, ಆರು ವರ್ಷಕ್ಕೊಂದ್ಸಾರಿ ಅರ್ಧ ಕುಂಭಮೇಳ, ಮತ್ತೆ ಹನ್ನೆರಡು ವರ್ಷಕ್ಕೊಂದ್ಸಾರಿ ಕುಂಭಮೇಳ. ಇದು ಈಗ ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಬಂದಿರೋದು ಮಹಾ ಕುಂಭಮೇಳ. ಅದು ಇನ್ನೊಂದು, ಇದು ಒಂದು ಆದ್ರೆ ಪುರಾಣಗಳಲ್ಲಿ ಒಂದು, ಮತ್ತೆ ನಮ್ಮ ಪ್ರಕೃತಿಯಲ್ಲಿ ನಡೀತಿರೋದೇನೆಂದ್ರೆ ಸೂರ್ಯನ ಸುತ್ತ ಗ್ರಹಗಳು ಸುತ್ತುತ್ತಾ ಇರ್ತವೆ. ಆ ಸುತ್ತುತ್ತಿರ್ಬೇಕಾದ್ರೆ ಸೂರ್ಯ ಮಕರ ರಾಶಿಗೆ ಬಂದ್ಬಿಟ್ಟು ಗುರು ವೃಷಭ ರಾಶಿಗೆ ಬರ್ಬೇಕ. ಆ ಟೈಮಲ್ಲಿ ಇದು ಕುಂಭಮೇಳ ಏರ್ಪಾಡಾಗುತ್ತೆ. ಜ್ಯೋತಿಷಿಗಳೆಲ್ಲ ಫಿಕ್ಸ್ ಮಾಡೋದು ಇದೇ ಥರನಂತೆ, ಯಾವ್ಯಾವ ಡೇಟ್ ಬರುತ್ತೆ, ಯಾವ ಟೈಮ್ ಬರುತ್ತೆ ಆ ಟೈಮಲ್ಲಿ. ಅದು ಈಗ ಬಂದಿರೋದ್ರಿಂದ ಈಗ ಮಹಾಕುಂಭಮೇಳ ಅಂತ ಮಾಡ್ತಿದಾರಂತೆ. ಇದು ಅಮಾವಾಸ್ಯೆ ಒಂದು ಮಕರ ಸಂಕ್ರಾಂತಿ ದಿನ, ಆವತ್ತಿನ ದಿನ ಹದಿನಾಲ್ಕನೇ ತಾರೀಕು ಒಂದಿನ, ಇವತ್ತಿನ ದಿನ ಜನವರಿ ಇಪ್ಪತ್ತೊಂಬತ್ತಕ್ಕೊಂದಿನ, ಮತ್ತೆ ನೆಕ್ಸ್ಟ್ ಫೆಬ್ರವರಿ ಇಪ್ಪತ್ತಾರು, ಮತ್ತೆ ಒಂದು ಫೆಬ್ರವರಿ ನಾಲ್ಕಕ್ಕೆ ಬಸಂತ ಬಸಂತ ಹುಣ್ಣಿಮೆ ಅಲ್ಲ ಅದು, ಆ,
ಧವನ್
ಅಲ್ಲಿ ಉಜ್ಜಯಿನಿ, ಶ್ರೀಶೈಲ, ಆ, ಮತ್ತೆ ರಂಭಾಪುರಿ, ಬಾಳೆಹೊನ್ನೂರು, ಐದು ಜನ ಪೀಠಾಧೀಶ್ವರನ್ನು ಅಲ್ಲಿ ಕಲ್ಯಾಣ, ನಮ್ಮ ಲೋಕ ಕಲ್ಯಾಣಕ್ಕೋಸ್ಕರನೇ ಅವರು ಒಂದು ಸಪ್ರೇಟಾಗಿ ಮಾಡ್ತಾ ಇದ್ದಾರಂತೆ. ಅದು ಒಂದು ನಾಲ್ಕನೇ ತಾರೀಕು. ನಮ್ಗೆ ಏನಾದರೂ ನಾಲ್ಕನೇ ತಾರೀಕು ಅಥವಾ ಐದನೇ ತಾರೀಕು ಹೋಗೋದಿದ್ರೆ ನಮ್ಮ ಭಾರತದ ಹಿಂದೂಗಳಿಗೆಲ್ಲ ಬಹಳ ಒಳ್ಳೆಯ ದಿನ ಅಂತ. ಈಗೆಲ್ಲ ಮಾಡ್ತಿರೋದು ಒಳ್ಳೇದೇ. ಸಾಧು ಸಂತರು ಎಲ್ಲೆಲ್ಲಿ ಹಿಮಾಲಯದಿರ ಎಲ್ಲೆಲ್ಲ ಅಡಕೊಂಡಿದ್ರ ಅವ್ರು ಇಷ್ಟು ದಿನ ಯಾರಿಗೂ ಗೊತ್ತಿಲ್ಲಂತೆ. ಅಷ್ಟು ಜನ ಈಗ ಬಂದಿದ್ದಾರೆ ಅಂತೆ, ಯಾರು ನೋಡ್ದಾರೆ ಇಲ್ಲ ಅವ್ರನ್ನೆಲ್ಲ. ಆಮೇಲೆ ಮುಗಿದಿದ್ದಂಗೆ ಎಲ್ಲೋಗ್ತಾರೋ ಗೊತ್ತಿಲ್ಲ. ಈಗ ಮಾತ್ರ ನಮ್ಮ ಭಾರತದಲ್ಲಿರೋ ನಮ್ಮ ಪಂಚಪೀಠದ ಪೀಠಾಧ್ಯಕ್ಷರು ನಾಲ್ಕನೇ ತಾರೀಕು ಬಸಂತ ಪಂಚಮಿ ದಿನ ಅವರು ಅಲ್ಲಿ ನಾಲ್ಕನೇ ತಾರೀಕು ಐದು ಜನನ ಸ್ನಾನ ಮಾಡಿ ನಮ್ಮ ಲೋಕ ಕಲ್ಯಾಣಕ್ಕೋಸ್ಕರನೇ ಅವರು ಒಂದು ಯಜ್ಞ ಟೈಪ್ ಪೂಜೆ ಟೈಪ್ ಮಾಡ್ತಾ ಇದ್ದಾರಂತೆ. ಕೆಲವೊಂದು ಕಡೆ ನಾನು ಈ ಮಾಹಿತಿಗಳನ್ನ ಕೇಳಿದ್ದಷ್ಟೇ, ನನಗೂ ಏನು ಗೊತ್ತಿಲ್ಲ, ಕೇಳ್ತಾ ಇರ್ತೀನಲ್ಲೇ ಯೂಟ್ಯೂಬಲ್ಲಿ, ಯಾರಾದರೂ ಪೇಪರಲ್ಲಿ.